ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ಮನೆಯಲ್ಲಿ ನೀವು ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಟ್ಕೊಂಡಿದ್ರೆ ಪ್ರತಿನಿತ್ಯ ಅವರಿಗೆ ಹೇಗೆ ಪೂಜೆ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಈ ವಿಡಿಯೋನಲ್ಲಿ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಟ್ಕೊಂಡಿದ್ದೀರಾ ಅಂತಂದ್ರೆ ಪ್ರತಿನಿತ್ಯವೂ ಸಹ ಮನೆಯಲ್ಲಿ ದೀಪ ಹಚ್ಚಲೇಬೇಕು. ನಾವು ರಾಯರನ್ನ ಖುಷಿಗೆ ಮನೆಗೆ ತಂದು ಬಿಡೋದು ದೊಡ್ಡದಲ್ಲ, ಅವರನ್ನ ಸರಿಯಾದಂತಹ ರೀತಿನಲ್ಲಿ ನಿರ್ವಹಣೆ ಮಾಡಿದಾಗ್ಲೇ ಮನೆಗೆ ಒಳ್ಳೇದಾಗ್ತಾ ಹೋಗುವಂತಹದ್ದು. ರಾಘವೇಂದ್ರ ಸ್ವಾಮಿಗಳ ಫೋಟೋ ಮನೆಯಲ್ಲಿ ಇದೆ ಅಂತಂದ್ಮೇಲೆ ಪ್ರತಿನಿತ್ಯವೂ ಸಹ ದೀಪವನ್ನ ಹಚ್ಚಲೇಬೇಕು. ದೇವರ ಮನೆ ಕತ್ತಲಾಗಿರೋದಕ್ಕೆ ಬಿಡಬಾರ್ದು. ಇದು ಕೇವಲ ರಾಯರ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ದೇವರ ಮನೆಯನ್ನ ಬೆಳಗ್ಗೆ ಆಗ್ಲಿ ಅಥವಾ ಸಂಜೆ ಸೂರ್ಯಾಸ್ತ ಆದ್ಮೇಲಾಗ್ಲಿ ಕತ್ತಲಾಗಿರೋದಕ್ಕೆ ಬಿಡಬೇಡಿ. ಇದು ಮನೆಗೆ ಶುಭ ಅಲ್ಲ. ಎಲ್ಲ ಹೆಣ್ಣು ಮಕ್ಕಳು ಸಹ ಮನೆಯಲ್ಲಿ ಪ್ರತಿನಿತ್ಯ ದೀಪ ಹಚ್ಚುವಂತಹ ಅಭ್ಯಾಸವನ್ನ ಮಾಡ್ಕೋಬೇಕು. ಪ್ರತಿನಿತ್ಯವೂ ಸಹ ಮನೆಯನ್ನ ಗುಡಿಸಿ ಒರೆಸ್ಬೇಕು. ದಯಮಾಡಿ ಕಾಮೆಂಟ್ ಹಾಕ್ಬೇಡಿ, ನಮ್ಮ ಮನೆ ದೊಡ್ಡದಾಗಿದೆ ಅಥವಾ ನಮ್ಗೆ ಸಣ್ಣ ಮಕ್ಳಿದ್ದಾರೆ, ದಿನ ಗುಡ್ಸೋದಕ್ಕಾಗಲ್ಲ, ಒರೆಸೋದಕ್ಕಾಗಲ್ಲ. ಇದು ರಾಯರ ಪೂಜೆಗೆ ಮಾತ್ರನೇ ಸಂಬಂಧಪಟ್ಟಿದ್ದು ಅಂತಲ್ಲ, ಮನೆ ಪ್ರತಿನಿತ್ಯವೂ ಸಹ ಗುಡಿಸಿ ಒರೆಸಿ ನಾವು ಸ್ವಚ್ಛವಾಗಿ ಇಟ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ಹೊರಗಡೆ ಹೋದಾಗ ಎಲ್ಲಂದ್ರಲ್ಲಿ ಓಡಾಡಿ ಹೋಗಿರುವಂತಹ ಫ ಮನೆ ಸದಸ್ಯರು ಒಳಗಡೆ ಬಂದಾಗ ನಮ್ಗೆ ತಿಳಿದಲೇನೆ ಎಷ್ಟೋ ನಕಾರಾತ್ಮಕ ಶಕ್ತಿಗಳು ಮನೆ ಒಳಗೆ ಬಂದಿರುತ್ತೆ. ಹೀಗಾದಾಗ ಏನಾಗುತ್ತೆ, ಮನೆಯಲ್ಲಿ ಇದ್ದಕ್ಕಿದ್ದಂತೆ ಮನೆ ಸದಸ್ಯರಿಗೆ ಅನಾರೋಗ್ಯಗಳಾಗುವಂಥದ್ದು, ಸಾಲಬಾಧೆಗಳಾಗುವಂಥದ್ದು, ಅನಾವಶ್ಯಕವಾಗಿ ಕಿರಿಕಿರಿ ಜಗಳಗಳಾಗುವಂಥದ್ದು, ಇದೆಲ್ಲವೂ ಸಹ ಇದೆ ಈ ನೆಗೆಟಿವ್ ಎನರ್ಜಿಯಿಂದ. ಹೀಗಾಗಿನೇ ನಿಮ್ಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಪ್ರತಿನಿತ್ಯವೂ ಸಹ ನೀವು ಮನೆಯನ್ನ ಸ್ವಚ್ಛವಾಗಿ ಒರೆಸ್ಕೊಳ್ಳೋದ್ರಿಂದನೇ ನಿಮ್ಮ ಮನೆಗೆ ಎಷ್ಟೋ ಒಂದು ಪಾಸಿಟಿವ್ನೆಸ್ ಬರುತ್ತೆ. ನೀವು ಮನೆನ ದಿನನಿತ್ಯ ಗುಡಿಸಿ ಒರೆಸಿ ನೋಡ್ಕೊಳ್ಳಿ. ಒರೆಸಿದಾದ್ಮೇಲೆ ಒಂದ್ಸರ್ತಿ ಮನೆಯನ್ನ ನೋಡಿದಾಗ ನಮ್ಗೆ ಒಂದು ಪಾಸಿಟಿವ್ ಫೀಲ್ ಬರೋದುಂಟು. ಈ ಅಭ್ಯಾಸವನ್ನ ಪ್ರತಿನಿತ್ಯ ಮಾಡ್ಕೋಬೇಕು. ಅದು ಆದಷ್ಟು ಬೆಳಗ್ಗೆ ಆರು ಕಾಲ್ ಒಳಗಡೆ ಮನೆ ಒರೆಸ್ಕೋಬೇಕು, ಇದೇ ಶುಭ. ಇನ್ನ ರಾಯರ ಫೋಟೋ ಇದೆ ಅಂತಂದ್ರೆ ಅವರ ಫೋಟೋ ಅಥವಾ ವಿಗ್ರಹದ ಎದುರಿಗೆ ಪ್ರತಿನಿತ್ಯವೂ ಸಹ ನೀವು ದೇವ್ರ ಮನೆಯಲ್ಲಿ ಅಂಟಿಸ್ತಿರಲ್ವಾ, ಅಂದ್ರೆ ನೀವು ದೇವ್ರ ಮನೆಯಲ್ಲಿ ಏನ್ ಎರಡು ದೀಪಗಳನ್ನ ಇಟ್ಕೊಂಡಿರ್ತೀರಾ ಅದನ್ನ ಬಿಟ್ಟು ಪ್ರತಿನಿತ್ಯವೂ ಸಹ ಎರಡು ಸಣ್ಣದೇ ಆಗ್ಲಿ ಸಣ್ಣ ದೀಪಗಳನ್ನ ರಾಯರ ಫೋಟೋ ಎದುರುಗಡೆ ಇಟ್ಬಿಟ್ಟು ಪ್ರತಿನಿತ್ಯವೂ ಹಚ್ಬೇಕು. ನೀವು ಗುರುವಾರ ರಾಯರಿಗೆ ಏನೆಲ್ಲ ಮಾಡ್ತೀರೋ ಅದು ಬೇರೆ. ದೇವರ ಮನೆಯಲ್ಲಿ ಹಚ್ಚುವಂತಹ ಎರಡು ದೀಪ ಬಿಟ್ಟು ರಾಯರಿಗೆ ಅಂತಾನೆ ಸಪ್ರೇಟ್ ಎರಡು ದೀಪಗಳನ್ನ ಇಟ್ಬಿಟ್ಟು ಆ ದೀಪವನ್ನ ಪ್ರತಿನಿತ್ಯವೂ ಸಹ ರಾಯರ ಎದುರುಗಡೆ ಅಂಟಿಸ್ಬೇಕು. ತುಪ್ಪದಲ್ಲೇ ಹಚ್ಬೇಕು ಅಂತ ಏನಿಲ್ಲ, ಎಣ್ಣೆನಲ್ಲೇ ಹಚ್ಕೊಳ್ಳಿ, ತೊಂದರೆ ಇಲ್ಲ. ಗುರುವಾರ ವಿಶೇಷ ದಿನಗಳಲ್ಲಿ ತುಪ್ಪದಲ್ಲಿ ಹಚ್ಕೊಂಡ್ರೆ ಸಾಕು. ಏನಕ್ಕೋಸ್ಕರ ನಾವು ಈ ತರ ರಾಯರ ಎದುರುಗಡೆ ಎರಡು ಸಪ್ರೇಟ್ ದೀಪ ಹಚ್ಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ರಾಯರು ಅವರೇ ಹೇಳೋ ಪ್ರಕಾರ ಅವರು ದೇವರಲ್ಲ, ಯತಿಗಳು.
ಅವರು ನಾನು ದೇವರಿಗೆ ಸಮ ಅಲ್ಲ ಅಂತ ಹೇಳ್ತಾರೆ. ಹೀಗಾಗಿನೇ ಅವರು ಅರಿಶಿನ ಕುಂಕುಮವನ್ನೂ ಸಹ ಒಪ್ಪಿಸ್ಕೊಳ್ಳೋದಿಲ್ಲ. ಇದೇ ಕಾರಣ ದೇವರು ದೇವರುಗಳಿಗೆ ಅರಿಶಿನ ಕುಂಕುಮ ಸಮರ್ಪಣೆ ಮಾಡ್ತಾರೆ, ನಾನು ದೇವರಲ್ಲ. ಹಾಗಾಗಿ ಗಂಧದಲ್ಲಿ ಶ್ರೀ ವಿಷ್ಣು ಸಾನ್ನಿಧ್ಯ ಇರೋದ್ರಿಂದ ಅವರ ಒಂದು ಭಕ್ತಿ ಭಾವದಲ್ಲಿ ಗಂಧಧಾರಣೆ ಮಾಡ್ತಾರೆ ಹೊರತು ರಾಯರಿಗೆ ಹೀಗಾಗಿನೇ ಅರಿಶಿನ ಕುಂಕುಮ ಸಮರ್ಪಣೆ ಮಾಡಬಾರ್ದು ಅಂತ. ಇನ್ನು ಯಾಕೆ ಎರಡು ದೀಪಗಳನ್ನ ಸಪ್ರೇಟ್ ಹಚ್ಚಿಸ್ಕೋತಾರೆ ಅಂದರೆ, ನಾವು ಎರಡು ದೀಪ ದೇವ್ರ ಮನೆಯಲ್ಲಿ ನಾರ್ಮಲ್ ಆಗಿ ಏನು ಹಚ್ಚುತ್ತೀವಿ ಅದು ಎಲ್ಲ ದೇವಾನುದೇವತೆಗಳಿಗೆ ಸಲ್ಲುತ್ತೆ. ಆ ದೀಪದಲ್ಲಿ ಪಾಲು ನಾನು ದೇವರಲ್ಲ, ನಾನು ದೇವರಿಗೆ ಸಮಾನನಲ್ಲ, ಆ ದೀಪದಲ್ಲಿ ನಾನು ಪಾಲನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು ಅವರ ಮನೋಭಾವ. ಹೀಗಾಗಿನೇ ಅವರ ಎದುರುಗಡೆ ಸಪ್ರೇಟ್ ಎರಡು ದೀಪವನ್ನು ನಾವು ಹಚ್ಚಬೇಕಾಗತ್ತೆ. ಇನ್ನು ಪ್ರತಿನಿತ್ಯ ಹೂಗಳನ್ನು ಇಡಲೇಬೇಕು. ಅಂದರೆ ಹಿಂದಿನ ದಿನ ಏನು ನೀವು ಹೂ ಹಾಕಿರ್ತೀರಲ್ಲ, ಆ ಹೂ ಫ್ರೆಶ್ ಆಗಿರುತ್ತೆ, ಅಥವಾ ತುಂಬ ದುಡ್ಡು ಕೊಟ್ಟು ತಗೊಂಡು ಬಂದುಬಿಟ್ಟಿರ್ತೀರ, ತೆಗಿಯೋದಕ್ಕೆ ಮನಸ್ಸಿರಲ್ಲ ಅಂತ ಹೇಳಿ ದಯಮಾಡಿ ಹಿಂದಿನ ದಿನದ ಹೂಗಳನ್ನು ದೇವರ ಮೇಲೆ ಬಿಟ್ಟು ಯಾವ ಕಾರಣಕ್ಕೂ ಮಾರನೇ ದಿನ ದೀಪ ಹಚ್ಚಬೇಡಿ. ನಿಮ್ಮದು ಮನೆಯಲ್ಲಿ ಹೂ ಇರಲಿಲ್ವಾ, ಹಿಂದಿನ ದಿನದ ಹೂವೆಲ್ಲ ತೆಗೆದ್ಬಿಟ್ಟು ಬರೀ ಫೋಟೋನೇ ಬಿಟ್ಬಿಟ್ಟು ದೀಪ ಅಂಟಿಸಿದ್ರೂ ಪರವಾಗಿಲ್ಲ. ಹಿಂದಿನ ದಿನದ ಹೂಗಳನ್ನು ಬಿಟ್ಟು ದೀಪ ಹಚ್ಚಬಾರ್ದು. ಅದೇನೇ ಅಂದರೂ ಹಿಂದಿನ ದಿನದ ಹೂವು ಕಸಕ್ಕೆ ಸಮಾನ, ಅದನ್ನು ದೇವರ ಮೇಲೆ ಬಿಡಬಾರ್ದು, ದೋಷ ಬರುತ್ತೆ. ಇನ್ನು ದೇವ್ರ ಮನೆಯಲ್ಲಿ ದಯವಿಟ್ಟು ಏನಾದರೂ ಒಂಚೂರು ಹಣ್ಣು, ಡ್ರೈ ಫ್ರೂಟ್ಸು ಇಟ್ಟೇನೆ ಪೂಜೆ ಮಾಡಿ. ಬರೀ ಪೂಜೆ ಮಾಡೋವಂಥದ್ದು ಒಳ್ಳೆಯದಲ್ಲ. ಏನೂ ಇರಲಿಲ್ವಾ, ಅಟ್ಲೀಸ್ಟ್ ಒಂದು ಸ್ಪೂನ್ ಸಕ್ಕರೆನೋ, ಕಡಲೆ ಸಕ್ಕರೆನೋ, ಇಲ್ಲ ಕೊಬ್ಬರಿ ಬೆಲ್ಲನೋ ಏನಾದರೂ ಒಂದು ಚೂರು ನೈವೇದ್ಯವನ್ನು ಇಟ್ಬಿಟ್ಟು ನಾವು ಪೂಜೆ ಪುನಸ್ಕಾರವನ್ನು ಮಾಡ್ಕೋಬೇಕು. ಇನ್ನು ರಾಯರ ವಿಚಾರಕ್ಕೆ ಬಂದರೆ ರಾಯರ ಎದುರುಗಡೆ ಇರುವಂತಹ ದೀಪವನ್ನು ಅಂಟಿಸ್ಕೋಬೇಕು. ಮೊದಲು ರಾಯರಿಗೆ ಒಂದು ಏನಿರುತ್ತೋ ಅದನ್ನು ಹೂವನ್ನು ಇಟ್ಟು ಎರಡು ದೀಪವನ್ನು ಇಟ್ಟು ಹಚ್ಚಿ ನೈವೇದ್ಯವನ್ನು ಇಟ್ಟು ಏಕಾದಶಿ ದಿನ ನೋಡ್ಕೊಳ್ಳಿ, ನೈವೇದ್ಯ ಇಡೋದಕ್ಕೆ ಬರೋದಿಲ್ಲ. ಇನ್ನು ಮಿಕ್ಕಂತೆ ಏನಿರುತ್ತೋ ಮನೆಯಲ್ಲಿ ಅದನ್ನು ಇಟ್ಬಿಟ್ಟು ಊದ್ಬತ್ತಿಯನ್ನು ಹಚ್ಚಿ ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಳಿ. ಸಮಯ ಇತ್ತು ಅಂತಂದರೆ ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೆಂಟು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ರಾಯರ ಮಂತ್ರವನ್ನು ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಅಷ್ಟೋತ್ತರವನ್ನು ಪ್ರತಿನಿತ್ಯ ಹೇಳ್ಕೋಬಾರ್ದು. ರಾಯರ ಅಷ್ಟೋತ್ತರ ಪ್ರತಿನಿತ್ಯ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ಇಲ್ಲ ನೂರ ಒಂದು ಬಾರಿ ಹೇಳ್ಕೊಂಡು ಅವರ ಧ್ಯಾನ ಮಾಡಿ. ಇನ್ನು ಅಷ್ಟೋತ್ತರ ಯಾವತ್ತೆಲ್ಲ ಹೇಳ್ಕೋಬೋದು ಅಂದರೆ ಏಕಾದಶಿ, ದ್ವಾದಶಿ, ಹಬ್ಬ, ಹರಿದಿನ, ಗುರುವಾರ ಮತ್ತು ಹೇಳ್ಕೋಬೋದು. ಇವತ್ತಿನ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅನ್ಕೋತೀನಿ. ದಯಮಾಡಿ ರಾಯರ ಪೂಜೆನ ಯಾರೆಲ್ಲ ಮಾಡ್ತಾ ಇದ್ದೀರಾ ಈ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಎಲ್ರಿಗೂ ನಮಸ್ಕಾರ.